ಹೃದಯದ ಬ್ಲಾಕೇಜಸ್ಗಳು ಬರಲಿಕ್ಕೆ ಬಿ ಪಿ ಶುಗರ್ಗೆ ತೆಗೆದುಕೊಳ್ಳೋ ಮಾತ್ರೆಗಳು, ದಾಳಿಂಬೆ ಹಣ್ಣು ಇರ್ತಲ್ಲ, ಆ ಬೀಜ ತೆಗೆದಿರ್ತಾರಲ್ಲ, ಬೀಜ ತೆಗೆದ ಮೇಲೆ ಅದನ್ನ ಹಿಂಡಬೇಕು.
ಹ್ಮ್.
ಒಂದ್ ಇಂಚ್ ಹಸಿ ಶುಂಠಿ, ಈ ಮೂರು ಕಷಾಯವನ್ನ ಕುಡೀರಿ ಒಂದ್ ತಿಂಗಳು. ಇದನ್ನ ಮಾಡಿ ಹೋಗಿ ನಿಮ್ಗೆ ಆಪರೇಷನ್ ಬೇಡ, ನಿಮ್ ಬ್ಲಾಕೇಜ್ ಎಲ್ಲ ವಾಸಿ ಆಗಿದೆ ಅಂತೇಳಿ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಜನರನ್ನ ವಾಪಸ್ ಕಳಿಸ್ತಾರೆ.
ಹೃದಯದಲ್ಲಿ ಬ್ಲಾಕೇಜ್ಗಳಾಗುವಂಥದ್ದು, ಈ ಹೃದಯದ ಸಮಸ್ಯೆ ಬಂದವ್ರು ಏನೆಲ್ಲ ಮನೆ ಮದ್ದುಗಳನ್ನ ಮಾಡ್ಕೋಬಹುದು?
ಹ್ಮ್ ಹೃದಯದ ಬ್ಲಾಕೇಜಸ್ಗಳು ಬರಲಿಕ್ಕೆ ಬಿ ಪಿ ಶುಗರ್ಗೆ ತೆಗೆದುಕೊಳ್ಳೋ ಮಾತ್ರೆಗಳು, ಮತ್ತೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಮತ್ತು ನಮ್ಮ ದಿನಚರ್ಯ, ಆಹಾರ ತರ ಋತುಚರ್ಯ ಹದಗೆಟ್ಟಿರೋದೇ ಕಾರಣ. ಅದನ್ನು ಸರಿಪಡಿಸ್ಕೊಂಡು ಈ ದಾಳಿಂಬೆ ಹಣ್ಣು ಇರ್ತಲ್ಲ, ಆ ಬೀಜ ತೆಗೆದಿರ್ತಾರಲ್ಲ, ಬೀಜ ತೆಗೆದ ಮೇಲೆ ಅದನ್ನ ಹಿಂಡಬೇಕು.
ಹ್ಮ್. ಹ್ಮ್. ಹ್ಮ್.
ಹಿಂಡಿದ ಮೇಲೆ ರಸ ಬೇರೆ, ಒಳಗಿರೋ ಇನ್ನೊಂದು ಬಿಳಿ ಬೀಜ ಇರ್ತಲ್ಲ ಸಣ್ಣದು, ಅದು ಬೀಜ ಬೇರೆ ಆಗುತ್ತೆ. ರಸ ಹಿಂಡಿ ರಸ ಕುಡಿದು ಆಮೇಲೆ ಒಳಗಿನ ಬಿಳಿ ಬೀಜ ಒಂದು ಮುಷ್ಟಿ ಎರಡು ಲೋಟ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕಿಳಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು.
ಹ್ಮ್.
ಆಮೇಲೆ ಎರಡನೇದಂದ್ರೆ ಒಂದು ಇಂಚ್ ಹಸಿ ಶುಂಠಿ, ಒಂದು ಇಂಚ್ ಅರಶಿನ, ಆಮೇಲೆ ನಾಲ್ಕು ಕಾಳುಮೆಣಸು, ಆಮೇಲೆ ಅದರಲ್ಲಿ ಒಂದು ಇಪ್ಪತ್ತು ತುಳಸಿ ಎಲೆ, ಆಮೇಲೆ ಒಂದು ಇಪ್ಪತ್ತು ಬಿಲ್ಪತ್ರೆ ಎಲೆ, ಆಮೇಲೆ ಅದರಲ್ಲಿ ಒಂದು ನಾಟಿ ಬೆಳ್ಳುಳ್ಳಿ, ಆರರಿಂದ ಎಂಟು ಚಮಚ ನಿಂಬೆಹಣ್ಣಿನ ರಸ ಹಾಕಿ ಇವೆಲ್ಲ ಮಿಶ್ರಣ ಮಾಡಿ ಜಜ್ಜಿ ಅದನ್ನು ಚೆನ್ನಾಗಿ ಪೇಸ್ಟ್ ಥರ ಆಗುತ್ತೆ.
ಹ್ಮ್. ಹ್ಮ್.
ಆ ಪೇಸ್ಟನ್ನು ನೀವೇನು ಮಾಡಬೇಕು, ಎರಡು ಲೋಟ ನೀರಲ್ಲಿ ಕುದಿಸ್ಬೇಕು. ಅದು ಕುದ್ದು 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 ಅರ್ಧ ಲೋಟ ಕಿಳಿಬೇಕು. ಅದನ್ನು ಶೋಧಿಸಿ ಆ ಕಷಾಯವನ್ನು ರಾತ್ರಿ ಕುಡೀರಿ. ಮತ್ತೆ ಇನ್ನೊಂದು ಕಷಾಯ ಮಧ್ಯಾಹ್ನ ಕುಡಿಯೋದು ಏನಂತ ಹೇಳಿದ್ರೆ, ಅಶ್ವಗಂಧದ ಚೂರ್ಣ ಅರ್ಧ ಕೆ ಜಿ, ಆಮೇಲೆ ಅರ್ಜುನದ ಚೂರ್ಣ ಒಂದು ಕೆ ಜಿ, ಇವೆರಡನ್ನು ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಇದನ್ನ ಏನ್ ಮಾಡ್ಬೇಕಂದ್ರೆ ಮಧ್ಯಾಹ್ನದ ಹೊತ್ತು ಮಿಶ್ರಣ ಮಾಡಿ ಇಟ್ಕೊಂಡಿರ್ತಕ್ಕಂಥ ಚೂರ್ಣವನ್ನ ಒಂದು ಚಮಚ ಎರಡು ಲೋಟ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕಿಳಿಸಿ ಆ ಕಷಾಯ ಕುಡೀರಿ. ಬೆಳಿಗ್ಗೆ ದಾಳಿಂಬೆ, ಮಧ್ಯಾಹ್ನ ಅಶ್ವಗಂಧ ಮತ್ತು ಅರ್ಜುನದ ಕಷಾಯ, ಸಾಯಂಕಾಲ ನಾ ಹಲವಾರು ಪದಾರ್ಥಗಳನ್ನು ಮಿಶ್ರಣ ಮಾಡ್ಲಿಕ್ಕೆ ಹೇಳಿದ್ನಲ್ಲ ಆ ಕಷಾಯ, ಈ ಮೂರೂ ಕಷಾಯವನ್ನು ಕುಡೀರಿ ಒಂದು ತಿಂಗಳು. ಮತ್ತೆ ಒಂದು ತಿಂಗಳವರೆಗೂ ಸೊಪ್ಪು ತರಕಾರಿ ಹಣ್ಣುಗಳನ್ನೇ ಸೇವನೆ ಮಾಡಿ, ಬೇಯಿಸಿರೋ ಆಹಾರವನ್ನು ಬಿಟ್ಬಿಡಿ. ಬೇಯಿಸದೇ ಇರ್ತಕ್ಕಂಥ ಆಹಾರ ಅಂದ್ರೆ ಸೊಪ್ಪು, ತರಕಾರಿ, ಹಣ್ಣು, ಎಳ್ನೀರು, ಕಬ್ಬಿನ ರಸ ಇಂಥವೆಲ್ಲ ಸೇವನೆ ಮಾಡೋದನ್ನು ಕಲೀರಿ. ಆಪರೇಷನ್ ಡೇಟ್ ಕೊಟ್ಟಿರ್ತಾರೆ ಒಂದ್ ತಿಂಗಳಾದ್ಮೇಲೆ ಬನ್ನಿ ಅಂತ. ಇದನ್ನ ಮಾಡಿ ಹೋಗಿ ನಿಮ್ಗೆ ಆಪರೇಷನ್ ಬೇಡ, ನಿಮ್ ಬ್ಲಾಕೇಜ್ ಎಲ್ಲ ವಾಸಿ ಆಗಿದೆ ಅಂತೇಳಿ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಜನರನ್ನ ವಾಪಸ್ ಕಳಿಸ್ತಾರೆ. ಅಷ್ಟು ಅದ್ಭುತ ಮನೆ ಮದ್ದು. ಇದ್ರಲ್ಲಿ ಏನಾಗುತ್ತೆ, ಆಂಟಿ ಆಕ್ಸಿಡೆಂಟು, ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಜಾಸ್ತಿ ಇರ್ತದೆ ಸೊಪ್ಪು ತರಕಾರಿ ಹಣ್ಣುಗಳಲ್ಲಿ. ಅದೆಲ್ಲ ರಕ್ತನಾಳಗಳನ್ನು ಸ್ವಚ್ಛ ಮಾಡುತ್ತೆ. ಈ ಕಷಾಯಗಳಂತೂ ನೇರವಾಗಿ ಆ ಬ್ಲಾಕೇಜ್ ಅನ್ನ ಕರಗಿಸ್ಲಿಕ್ಕೆ, ಫ್ಯಾಟ್ ಮೆಟಬಾಲಿಸಮ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತವೆ.
ಹ್ಮ್. ಹ್ಮ್.
ಹೀಗಾಗಿ ಹೃದಯದ ಸಮಸ್ಯೆ ಇದ್ದವರು ಈ ಕಷಾಯ, ಇಂತಹ ಆಹಾರ ಪದ್ಧತಿ ಫಾಲೋ ಮಾಡೋದ್ರಿಂದ ಹೃದಯದ ಸಮಸ್ಯೆಗೆ ನಾವು ಆಪರೇಷನ್ ಇಲ್ದಂಗೆ ಬ್ಲಾಕೇಜಸ್ ಅನ್ನ ರಿವರ್ಸ್ ಮಾಡ್ಕೊಳ್ಬಹುದು.
ಮತ್ತೆ ಹಾಗೇನೆ ಈಗ ಒಂದು ಆಪರೇಷನ್ ಆಗಿದೆ, ಮತ್ತೆ ಪದೇ ಪದೇ ಆಪರೇಷನ್ ಆಗಬಾರ್ದು ಅಂದವರು ಕೂಡ ಈ ಮನೆ ಮದ್ದನ್ನು ಮಾಡ್ಕೋಬೇಕು. ಈಗ ಡಾಕ್ಟರ್ ಆಪರೇಷನ್ಗೆ ಹೇಳಿದ್ದಾರೆ ಒಂದು ತಿಂಗಳು ಅಂತ ಹೇಳಿ ಅಂತ ಟೈಮ್ ತಗೊಂಡ್ ಬಂದವರು ಈ ಮನೆ ಮದ್ದನ್ನು ಮಾಡ್ಕೋಬಹುದು. ಇದರಿಂದ ಬಹಳ ಪರಿಣಾಮಕಾರಿ ಗುಣ ಆಗುತ್ತೆ. ಇದರ ಜೊತೆಗೇನೆ ನಮ್ಮಲ್ಲಿ ಹೃದಯಾಲಯ ಕಷಾಯ ಅಂತ ಹೇಳಿ, ನಾಡಿ ಶುದ್ಧಿ ಔಷಧಿ ಅಂತೇಳಿ ಕೆಲವೊಂದಿಷ್ಟು ಔಷಧಿಗಳಿದಾವೆ.
ಹ್ಮ್ ಹ್ಮ್.
ಆ ಔಷಧಿಗಳನ್ನು ಬಳಸೋದ್ರಿಂದ ಹೆಚ್ಚು ಬಹಳ ಬೇಗ ಈ ಒಂದು ಆಪರೇಷನ್ ಇಲ್ದಾಗೆ ಹೃದಯದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಉಪಯೋಗ ಆಗ್ತದೆ.
ಇನ್ನಷ್ಟು ಆಯುರ್ವೇದ ಮತ್ತು ಯೋಗ ಚಿಕಿತ್ಸೆ ಟಿಪ್ಸ್ಗಾಗಿ vaidya shree health tips ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ತಪ್ಪದೇ ಫಾಲೋ ಮಾಡಿ.